ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಈ ಡಿಸೈನ್ ಬ್ಲೌಸ್ನ ನಾನು ಕಸ್ಟಮರ್ಸ್ಗೆ stitching ಮಾಡಿ ಕೊಟ್ಟಿದ್ನಿ. ಸೊ ನಾವು ಸೈಡ್ ಫಿಟ್ಟಿಂಗ್ ಏನು ಹಿಡ್ದಿರ್ತೀವಲ್ವ, ಆ ಸೈಡ ತುಂಬಾ ಎಳೆ ಬಿಡ್ತಾ ಇದೆ. ಸೊ ಓವರ್ಲಾಕ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಮಷಿನ್ ಇಲ್ಲ, ಏನು ಮಾಡೋದು ಅಂತ ನಾನು ಹೇಳಿದಾಗ, ಏನಾದರೂ ಮಷಿನ್ ಇದ್ದವ್ರ ಕಡೆ ಮಾಡಿಸ್ಕೊಡಿ, ಇಲ್ಲ ಅಂತಂದ್ರೆ ಬ್ಲೌಸ್ ಹಾಳಾಗುತ್ತೆ ಅಂತ ಹೇಳ್ತಾಯಿದ್ರು. ಹೀಗಾಗಿ ನಾನು ಮನೆಯಲ್ಲೇ ಕೈಯಿಂದನೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಆಯಿತಾ ಅಂತ ಹೇಳಿ ಕೇಳಿದಾಗ, ಸೊ ಓಕೆ, ಆದರೆ ಎಕ್ಸ್ಟ್ರಾ ಚಾರ್ಜ್ ಮಾಡಿ, ಬಟ್ ನಮ್ಗೆ ಸ್ವಲ್ಪ ಎಳೆ ಬೀಸದ ರೀತಿಯಾಗಿ ಮಾಡಿಕೊಡಿ ಅಂತ ಹೇಳಿದರು. ಸೊ ಇದನ್ನೇ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಸೊ ಇವಾಗ ನಾನು ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ಸೈಡು ಏನು ನಮ್ಗೆ ಎಳೆ ಬಿಟ್ಕೊಂಡಿರುತ್ತಲ್ಲ ಅದನ್ನ ನೀಟಾಗಿ ಮೊದಲಿಗೆ ನಾನು ಕಟ್ ಮಾಡಿ ತೆಗ್ಲಾತಾನಿ. ನಾವು ಸ್ಟಾರ್ಟಿಂಗಲ್ಲಿ ಈ ರೀತಿಯಾಗಿ ಓವರ್ಲಾಕ್ ಮನೆಯಲ್ಲೇನ ಸೂಜಿಯಿಂದ ಮಾಡೋದ್ರಿಂದ ಒಂದು ಸ್ವಲ್ಪ ಟೈಮ್ ಜಾಸ್ತಿ ತೊಗೋತೈತಿ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಾವು ಪರ್ಫೆಕ್ಟಾಗಿ ಒಂದು ಟೈಮಿಂಗ ಕಡಿಮೆ ಟೈಮಿಂಗ್ ಒಳಗೆ ಕೂಡ ಇದನ್ನ ಫಿನಿಶಿಂಗ ಮಾಡ್ಬೋದು. ಇವಾಗ ನಾನು ಸೂಜಿನ ತೊಗೊಂಡೆ ನೋಡಿ, 2 ಎಳೆ ದಾರನ ತೊಗೊಂಡೇನಿ, ಇಲ್ಲ ಅಂತಂದರೆ 4 ಎಳೆನ ತೊಗೋಬೋದು. ಸ್ಟಾರ್ಟಿಂಗ ಒಂದು ಸ್ವಲ್ಪ ಈಸಿ ಆಗಲಿ ಅನ್ನೋದಕ್ಕೋಸ್ಕರ 2 ಎಳೆ ದಾರನ ತೊಗೊಂಡು ಪ್ರಾಕ್ಟೀಸ ಮಾಡ್ಬೋದು. ಸೊ ಮೊದಲಿಗೆ ನಾನು ಒಂದು ಲಾಕನ್ನು ಹಾಕ್ಲತ್ತೀನಿ. ಒಂದು ಯಾವ ರೀತಿಯಾಗಿ ನೀವು ಅಬ್ಸರ್ವ್ ಮಾಡಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಒಂದು ಲಾಕ್ ಹಾಕಿದ್ದಾದ ನಂತರ ನಾನು ಇವೇನು 2 ಎಳೆ ಇದಾವಲ್ಲ, ಒಂದು ಸ್ವಲ್ಪ ಬೇರೆ ಬೇರೆ ರೀತಿಯಾಗಿ ಇರೋ ರೀತಿ ನೋಡ್ಕೋಬೇಕು ನಾವು. ತುಂಬಾ ನೀಟಾಗಿ ಬರ್ತೈತಿ. ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಂತಂದ್ರೆ ಒಂದು ಸ್ವಲ್ಪ ಫಾಸ್ಟಾಗಿ ಮಾಡ್ಬೋದು. ಇವಾಗ ನಾವು ಹಳ್ಳಿಯಲ್ಲಿ ಇದ್ಕೊಂಡು ದಿನ 1 ಅಥವಾ 2 ಬ್ಲೌಸು stitching ಮಾಡ್ತಿರ್ತೀವಿ. ಓವರ್ಲಾಕ್ ಮಷಿನ್ನ ತಗೋಬೇಕು ಅಂತಂದ್ರೆ ಸುಮ್ಮನೆ ತುಂಬಾ ದುಡ್ಡು ಕೊಟ್ಟು ತೊಗೋಬೇಕಾಗಿರ್ತೈತಿ. ಅಂತಂದ್ರೆ ಸಿಟಿ ಒಳಗೆ ಜಾಸ್ತಿ ಬ್ಲೌಸ್ ಹೊಲಿಯೋರಿಗೆ ಯೂಸ್ ಆಗಿರ್ತೈತಿ. ಹೀಗಾಗಿ ಓವರ್ಲಾಕ್ ಮಷಿನ್ ಇಲ್ಲದೇ ಇರೋರು ಈ ರೀತಿಯಾಗಿ ಆ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಬ್ಲೌಸ್ಗೆ ಈ ರೀತಿಯಾಗಿ ನಾವು ಫಿನಿಶಿಂಗ್ ಕೂಡ ಮಾಡ್ಬೋದು, ಮತ್ತು ಎಕ್ಸ್ಟ್ರಾ ಚಾರ್ಜಸ್ ಕೂಡ ಮಾಡ್ಬೋದು. ಇದರಿಂದಾಗಿ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ, ತುಂಬಾ ನೀಟಾಗಿ stitching ಮಾಡ್ತಾರೆ ಅಂಥೇಳಿ. ಸೊ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದು ಕಡಿಮೆ ಟೈಮ್ ಒಳಗೆ ಇದನ್ನ ನಾವು ಫಿನಿಶಿಂಗ ಮಾಡ್ಬೋದು. ಸೈಡ್ ಫಿಟ್ಟಿಂಗಲ್ಲಿ ಆಗಿರ್ಬೋದು, ನಾವು ಸ್ಲೀವ್ನ ಏನು ಜಾಯಿಂಟ್ ಮಾಡಿರ್ತೀವಲ್ವ ಅಲ್ಲಿ ಕೂಡ ನಾವು ಈ ರೀತಿಯಾಗಿ ಮಾಡ್ಬೋದು. ಇವಾಗ 2 ಏನು ದಾರ ತೊಗೊಂಡಿರ್ತೀವಲ್ಲ ಅದರ ಮಧ್ಯದಲ್ಲಿ ಈ ರೀತಿಯಾಗಿ ಸೂಜಿನ ಹಾಕಿ ನಾವು ಈ ರೀತಿಯಾಗಿ ಎಳೆದಾದ ನಂತರ ನೋಡ್ತಾ ಇರ್ಬೋದು ನೀವು ಲಾಕ ಯಾವ ರೀತಿಯಾಗಿ ಕೂರುತ್ತೆ ಅಂಥೇಳಿ ನೋಡ್ತಾ ಇರ್ಬೋದು. ಸೊ ಇದೇ ರೀತಿಯಾಗಿ ನಾನು ಫುಲ್ ಏನು ಸೈಡ್ ಫಿಟ್ಟಿಂಗ್ ಐತಲ್ಲ, ನಾನು ಫುಲ್ಲು ಇದೇ ರೀತಿಯಾಗಿ ಸ್ಟಿಚ್ಚ ಮಾಡ್ತಾ ಹೋಗ್ತೀನಿ. ಮತ್ತು ನಾವು ಸೈಡಲ್ಲಿ ನಾವು ಬ್ಲೌಸ್ ರೈಟ್ ಸೈಡಲ್ಲಿ ಒಂದು ಸ್ಟಿಚ್ ಹಾಕಿ ಮತ್ತು ನಾವು ರಾಂಗ್ ಸೈಡಲ್ಲಿ ನಾವು stitching ಹಾಕ್ಬೋದು. ಬಟ್ ನಾವು ಸ್ಲೀವ್ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿ ಏನು ಮಾಡ್ಲಿಕ್ಕಾಗಂಗಿಲ್ಲ, ಓವರ್ಲಾಕ್ ಹಾಕಲೇಬೇಕಾಗಿರ್ತೈತಿ. ಹೀಗಾಗಿ ಕಾಟನ್ ಬಟ್ಟೆ ಇದ್ರೆ ಪರವಾಗಿಲ್ಲ, ಇಂಥ ಸಿಲ್ಕ್ ಬಟ್ಟೆ ಅದು ಇದ್ದು ಅಂತಂದ್ರೆ ತುಂಬಾ ಎಳೆ ಬಿಡೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಈ ರೀತಿಯಾಗಿ ನಾವು ಮನೆಯಲ್ಲೇ ಸೂಜಿಯ ಸಹಾಯದಿಂದ ಈ ರೀತಿಯಾಗಿ ಮಾಡೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗ್ತೈತಿ. ಸೊ ಕಸ್ಟಮರ್ಸ್ ಕೂಡ ಬ್ಲೌಸ್ ನೀಟಾಗುತ್ತೆ ಅಂಥೇಳಿ ಜಾಸ್ತಿ ಕೂಡ ಅಮೌಂಟ್ ಹೇಳಿದ್ವಿ ಅಂತಂದ್ರೆ ಕೊಟ್ಟು ನಮ್ಮ ಕಡೆ ಬ್ಲೌಸ stitching ಮಾಡಿಸ್ತಾರೆ. ನಮ್ಮ ಮೊದಲಿಗೆ ಯಾವ ರೀತಿಯಾಗಿ ಎರಡು ಎಳೆ ದಾರನ ತೊಗೊಂಡು ಯಾವ ರೀತಿಯಾಗಿ ಸ್ಟಿಚ್ ಮಾಡ್ಲತ್ತನೆಲ್ಲ ಫುಲ್ ನಾನು ಅದೇ ರೀತಿಯಾಗಿ ಸ್ಟಿಚ್ ಮಾಡ್ತಾನೆ ಹೋಗ್ತೀನಿ. ಮಧ್ಯದಲ್ಲಿ ನಿಮ್ಮದು ದಾರ ಆಯಿತು ಅಂತಂದ್ರೆ ಅಲ್ಲೇ ಒಂದು ನಾವು ಲಾಕನ್ನು ಹಾಕಿ ಮತ್ತು ಸೆಪ್ರೇಟಾಗಿ ಮತ್ತೆರಡು ಎಳೆ ತೊಗೊಂಡು ನಾವು stitching ನ ಹಾಕ್ತಾ ಕಂಟಿನ್ಯೂ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ನಾವು ಆದಷ್ಟು ಎರಡು ಎಳೆ ನಾವು ಅಂಟ್ಕೊಳ್ಳೋದೇ ರೀತಿಯಾಗಿ ನೋಡ್ತೀವಿ ಅಂತಂದ್ರೆ ನಾವು ಫಾಸ್ಟಾಗಿ ನಾವು stitching ಹಾಕ್ತಾನೆ ಹೋಗ್ಬೋದು. ಇವತ್ತು ಸೊ ಕಸ್ಟಮರ್ಸು ಈ ಒಂದು ಬ್ಲೌಸ್ ಯಾವುದೇ ರೀತಿಯಾಗಿ ಎಳೆ ಬಿಡದೇ ರೀತಿಯಾಗಿ ನಮ್ಗೆ ಮಾಡಿಕೊಡಿ ಅಂತ ಹೇಳಿದರು. ಸೊ ಇದನ್ನು ನಾನು ಶೇರ್ ಮಾಡ್ಕೋಬೇಕಲ್ವ, ಎಷ್ಟೊಂದು ಜನಕ್ಕೆ ಗೊತ್ತಿರೋಂಗಿಲ್ಲ. ಹೀಗಾಗಿ ಮನೆಯಲ್ಲೇ stitching ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಇದೊಂದು ಟಿಪ್ಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದ್ರೂ ಒಂದು 10ರಿಂದ 12 ಬ್ಲೌಸ ಇದೇ ರೀತಿಯಾಗಿ ನಾನು ಮಾಡಿಕೊಟ್ಟಿದ್ದೀನಿ. ಸಿಲ್ಕ್ ಬ್ಲೌಸ್ ಆಯಿತು ಅಂತಂದರೆ ತುಂಬಾ ಎಳೆ ಬಿಟ್ಕೊಳ್ತಾವೆ, ಮತ್ತು ಸ್ಲೀವ್ ಏನು ಜಾಯಿಂಟ್ ಮಾಡಿರ್ತಾರೋ ಅಲ್ಲಂತೂ ತುಂಬ ದಿನ ಬಾಳಿಕೆ ಬರೋಂಗಿಲ್ಲ. ಸೊ ಹೀಗಾಗಿ ಈ ರೀತಿಯಾಗಿ ನಾನು ಟ್ರೈ ಮಾಡಿ ಯಾರು ಓವರ್ಲಾಕ್ನ ಈ ರೀತಿಯಾಗಿ ಮಾಡಿಕೊಡು ಅಂತ ಹೇಳ್ತಾರಲ್ಲ, ಸೊ ಎಕ್ಸ್ಟ್ರಾ ಚಾರ್ಜಸ್ನ ಮಾಡ್ತೀನಿ, 20 ರುಪೀಸು ಅಥವಾ 25 ಇಷ್ಟೇ ನಾನು ತೊಗೊಳ್ಳೋದು. ಯಾಕಂತಂದ್ರೆ ಹಳ್ಳಿ ಒಳಗೆ ಸಿಟಿಗಿಂತನೂ ಒಂದು ಸ್ವಲ್ಪ ರೇಟ್ ಕಡಿಮೆ ಇರ್ತೈತಿ. ಸೊ stitching ಚಾರ್ಜ್ಗಿಂತನೂ ಒಂದು 20 ಅಥವಾ 30 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ವಿ ಅಂತಂದ್ರೆ ಸೊ ಅವರು ಬ್ಲೌಸ್ ಕೂಡ ತುಂಬ ದಿನ ಬಾಳಿಕೆ ಬರ್ತೈತಿ. ಸೊ 20-30 ರೂಪಾಯಿ ಏನು ಮುಖ ನೋಡೋಂಗಿಲ್ಲ. ಸೊ ಕೊಟ್ಟು stitching ಮಾಡಿಸಿ ಆ ಬ್ಲೌಸು ನೀಟಾಗಿ ಮತ್ತು ಬಾಳಿಕೆ ಜಾಸ್ತಿ ದಿನ ಬರ್ತೈತಿ ಅಂತಂದ್ರೆ ಎಕ್ಸ್ಟ್ರಾ ಚಾರ್ಜಿಂಗ ಕೊಟ್ಟ ಕೊಡ್ತಾರೆ. ಹೀಗಾಗಿ ನಾವು ಎಕ್ಸ್ಟ್ರಾ ಯಾವುದಾದ್ರೂ ಈ ರೀತಿಯಾಗಿ ನಾವು ಟಿಪ್ಸ್ ಮಾಡೋದ್ರಿಂದ ತುಂಬಾ ನೀಟ್ ಕೂಡ ಅನಿಸುತ್ತೆ. ಬ್ಲೌಸ ಫಿನಿಶಿಂಗ್ ಆದ ನಂತರ ತುಂಬಾ ನೀಟ್ ಕೂಡ ಅನಿಸುತ್ತೆ. ಮತ್ತು ತುಂಬ ದಿನ ಬಾಳಿಕೆ ಕೂಡ ಬರ್ತೈತಿ. ಸೊ ಈ ಒಂದು ನಾನು ಟಿಪ್ಸ್ನ ತುಂಬ ದಿನ ಆಯಿತು ನಾನು ಶೇರ್ ಮಾಡ್ಬೇಕಂತ ಹೇಳಿ ಅನ್ಲತ್ತೀನಿ. ಸೊ ಇವತ್ತು ಶೇರ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಎಲ್ಲ ಒಂದು ವಿಡಿಯೋ ಒಳಗೆ ವಿಡಿಯೋನ ನೋಡಿ ತುಂಬ ಸಪೋರ್ಟ್ ಮಾಡ್ಲಾಕತ್ತೀರಿ. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಕಮೆಂಟ್ ಒಳಗೆ ಹೇಳಿದ್ರಿ ನೀವು ಚಿಕ್ಕ ಮಕ್ಕಳಿಗೆ ಫ್ರಾಕ್ ಯಾವ ರೀತಿಯಾಗಿ ಅಂಬ್ರೆಲ್ಲ ಫ್ರಾಕ್ ಆಗಿರ್ಬೋದು, ಚೂಡಿದಾರ್ ಟಾಪ್ ಆಗಿರ್ಬೋದು, ಚಿಕ್ಕ ಮಕ್ಕಳ ಡ್ರೆಸ್ಸಸ್ನ ತೋರಿಸಿ ಅಂತ ಹೇಳಾಕತ್ತಿದ್ರಿ. ಸೊ ನಾನು ಆದಷ್ಟು ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾಳೆ ಒಂದು ವಿಡಿಯೋ ಒಳಗೆ ನಾನು ಚಿಕ್ಕ ಮಕ್ಕಳಿಗೆ ಅಂಬ್ರೆಲಾ ಫ್ರಾಕ್ನ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ತೋರಿಸ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಅದೇ ರೀತಿಯಾಗಿ stitching ನ ಹಾಕ್ತಾಯಿದ್ದೀನಿ. ಸ್ಲೀವ್ ರೌಂಡಿಂಗ್ ಕೂಡ ಇದೇ ರೀತಿಯಾಗಿ ನಾನು ಸೂಜಿಯಿಂದ ಓವರ್ಲಾಕ್ನ ಮಾಡ್ತೀನಿ. ಸೊ ಈ ಒಂದು ಮೆಥಡ್ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇದೇ ರೀತಿಯಾಗಿ ನಾನು ಸ್ಲೀವ್ ರೌಂಡಿಂಗ್ ಕೂಡ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಧನ್ಯವಾದಗಳು.